ಇವತ್ತು ನೀವು ಅಕ್ಕಪಕ್ಕ ನೋಡ್ತಿರ್ಬೋದು ಸೀರೀಸ್ ನಮ್ಮ ಸ್ಪೆಷಾಲಿಟಿ ಸ್ಯಾರೀಸ್ ನಾವು ಸ್ಯಾರೀಸಲ್ಲಿ ಕವರ್ ಮಾಡ್ತಾ ಇದ್ದೀವಿ ಇವತ್ತು ವೀಡಿಯೋ ಕಾಟನ್ ಸ್ಯಾರಿ ಸ್ಪೆಷಲಿ ಕಾಟನ್ ಸ್ಯಾರೀಸ್ ನಮ್ಮ ಹತ್ರ ಮಾತ್ರ ನೂರ ಎರಡು ರೂಪಾಯಿ ಸ್ಟಾರ್ಟ್ ಆಗುತ್ತೆ ರೇಂಜು ಮಾತ್ರ ನೂರ ಎರಡು ರೂಪಾಯಿ ನೀವು ವೆರೈಟಿ ನೋಡ್ತಿರ್ಬೋದು ಇಲ್ಲಿ ನಿಮಗೆ ಬೇಜಾನ್ ವೆರೈಟಿ ಸಿಗ್ತಾ ಇರುತ್ತೆ ಪ್ರತಿ ವಾರ ಹತ್ತು ದಿವಸದಲ್ಲಿ ವೆರೈಟೀಸ್ ನಮ್ಮ ಹತ್ರ ಚೇಂಜ್ ಆಗ್ತಾ ಇರುತ್ತೆ ಮೇನ್ ಏನಪ್ಪ ಅಂದರೆ ನೀವು ಈ ಕಡೆಗೆ ಬಂದರೆ ಸೂರತ್ತಲ್ಲಿ ಬಂದರೆ ನಮ್ಮ ಹತ್ರ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದೆ ಪ್ರತಿಯೊಂದು ಕ್ಯಾಟ್ಲಾಗಲ್ಲಿ ಆಯಿತು ನಾನ್ ಕ್ಯಾಟ್ಲಾಗ್ಸಲ್ಲಿ ಆಯಿತು ನಿಮಗೆ ಕಲೆಕ್ಷನ್ ಮಾತ್ರ ಬೇಜಾನ್ ಸಿಗುತ್ತೆ ನೀವು ಎಷ್ಟು ನೋಡ್ತಿರೋ ಅಷ್ಟು ಕಮ್ಮಿ ನಮ್ಮ ಹತ್ರ ಕಲೆಕ್ಷನ್ಸು ನಾನು ನಾನು ನೋಡಿರಿ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಪೀಸ್ ತೆಗಿತಾನೆ ಇದ್ದೀನಿ ಮೇನ್ ಏನಪ್ಪ ಅಂದರೆ ನಮ್ಮ ಹತ್ರ ಬಂದರೆ ನೀವು ನೀವು ಕಲೆಕ್ಷನ್ ನೋಡ್ತಾ ನೋಡ್ತಾ ನಿಮಗೆ ಸಾಕಾಗಿರ್ಬೇಕು ಹೊರತು ನಾವು ತೋರಿಸ್ಕೊಂತ ತೋರಿಸ್ಕೊಂತ ನಮಗೆ ಸಾಕಾಗಲ್ಲ ನಮಸ್ಕಾರ ವೀಕ್ಷಕರೇ ನಾನು ಆಶೀಶ್ ಜೈನ್ ಅಜ್ಮೇರಾ ಫ್ಯಾಷನ್ ಸೂರತ್ ಇಂದ ಮತ್ತೊಮ್ಮೆ ನಿಮ್ ಎಲ್ರಿಗೂ ಸ್ವಾಗತ ನಮ್ ಯೂಟ್ಯೂಬ್ ಚಾನೆಲ್ ಅಜ್ಮೇರಾ ಫ್ಯಾಷನ್ ಅಲ್ಲಿ ಸ್ವಲ್ಪ ನನ್ನ ವಾಯ್ಸ್ ಡಿಫರೆನ್ಸ್ ಆಗ್ತಾ ಇದ್ರೆ ದಯವಿಟ್ಟು ಕ್ಷಮಿಸಿ ಯಾಕಂದ್ರೆ ಕಸ್ಟಮರ್ಸ್ ಇದಾರೆ ಅಕಡೆ ನೀವು ನೋಡ್ತಿರ್ಬೋದು ನಮ್ ಕರ್ನಾಟಕದಿಂದ ಹುಬ್ಬಳ್ಳಿಯಿಂದಾನೇ ಕಸ್ಟಮರ್ ಬಂದಿದ್ದಾರೆ ಸೊ ಅಲ್ಲಿ ಅವರು ಆಲ್ರೆಡಿ ಶಾಪಿಂಗ್ ಮಾಡ್ತಾ ಇದ್ದಾರೆ ಸೊ ಈ ಕಡೆ ಏನಪ್ಪಾ ಅಂದ್ರೆ ನೀವ್ ವೆರೈಟೀಸ್ ನೋಡಿ ಇಲ್ಲಿ ವೆರೈಟೀಸ್ ನೋಡಿ ನೀವ್ ನಮ್ಮ ಹತ್ರ ಫೋಟೋ ತರ್ಸ್ಕೋಬಹುದು ವಿಡಿಯೋ ಕಾಲ್ ಮಾಡ್ಬೋದು ನೀವು ಕರೆ ಮಾಡಿ ನಮಗೆ ಕೆಳಗಡೆ ಸ್ಕ್ರೀನಲ್ಲಿ ನಂಬರ್ ಸಿಗ್ತಾ ಇದೆ ನಿಮಗೆ ಯಾವ ರೀತಿ ಬೇಕೋ ಸರ್ವಿಸ್ ಆ ರೀತಿ ಸರ್ವಿಸ್ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ ಬಟ್ ಮೇನ್ ಏನಪ್ಪ ಅಂದರೆ ನೀವು ಒಂದು ಸಲ ಬಂದರೆ ನಿಮಗೆ ವೆರೈಟಿ ಕಮ್ಮಿ ಸಿಗೋದೇ ಇಲ್ಲ ಇಲ್ಲೆಲ್ಲ ನೋಡಿ ನಿಮ್ಗೆ ಎಲ್ಲಿ ನೋಡ್ತಿರೋ ಎಷ್ಟು ನೋಡ್ತಿರೋ ಅಷ್ಟು ವೆರೈಟಿ ನಮ್ಮ ಹತ್ರ ಇದೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇದೆ ನಾನು ಕ್ಯಾಮ್ರಾಮನ್ಗೆ ಹೇಳ್ತೀನಿ ಇಲ್ಲೆಲ್ಲ ಕೆಳಗಡೆನೂ ತೋರಿಸಿ ಅಂತ ಯಾಕಂದರೆ ವೆರೈಟಿಸಿಯಲ್ಲಿ ನಮ್ಮ ಹತ್ರ ಕಮ್ಮಿ ಇಲ್ಲ ವೆರೈಟೀಸ್ ನಮ್ಮ ಹತ್ರ ಕಮ್ಮಿ ಸಿಗೋಲ್ಲ ನೇ ಮೇನ್ ಏನಪ್ಪ ಅಂದರೆ ನೀವು ಇಲ್ಲಿ ಒಂದು ಒಂದು ಸಲ ಬಂದ್ರೇ ನಿಮ್ಗೆ ಪೂರ್ತಿ ವೆರೈಟಿ ಗೊತ್ತಾಗೋದು ನಮ್ಮ ಹತ್ರ ನಿಮಗೆ ನೂರ ಎರಡು ರೂಪಾಯಿ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ ಕ್ಲೀನ್ ಆಗಿ ಕೇಳ್ಕೊಳ್ಳಿ ನೂರ ಎರಡು ರೂಪಾಯಿ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ ರೇಂಜ್ ಪ್ಯೂರ್ ಕಾಟನ್ ಸ್ಯಾರೀಸಲ್ಲಿ ಅಲ್ಲಿ ಅದರಲ್ಲಿ ನಮ್ಮ ಹತ್ರ ಈ ಟೈಪ್ ಸ್ಯಾರೀಸ್ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಪ್ಲಸ್ ಸಿರೋಸ್ಕಿ ವರ್ಕ್ ಅಂತ ಹೇಳ್ತೀವಿ ನಾವು ಸೊ ಸಿರೋಸ್ಕಿ ವರ್ಕ್ ಏನಪ್ಪಾ ಅಂದ್ರೆ ಇಲ್ಲಿ ನೋಡಿ ಈ ಡೈಮಂಡ್ ಇದೆ ಅಲ್ಲ ಈ ಡೈಮಂಡಿಗೆ ನಾವು ಸಿರೋಸ್ಕಿ ವರ್ಕ್ ವರ್ಕ್ ಅಂತ ಹೇಳ್ತೀವಿ ಇದು ಎಂಬ್ರಾಯ್ಡ್ರಿ ವರ್ಕು ಕೂಡ ಇದೆ ಸೊ ನಮ್ಮ ಹತ್ರ ಎಲ್ಲಾ ಟೈಪ್ ಅಲ್ಲಿ ವೆರೈಟೀಸ್ ನಿಮಗೆ ಸಿಕ್ಕೇ ಸಿಗುತ್ತೆ ನೀವು ಬನ್ನಿ ಒಂದ್ಸಲ ವೀಕ್ ನೀವು ವಿಸಿಟ್ ಮಾಡಿ ನಮ್ಮ ಹತ್ರ ನೀವು ಸೂರತ್ತಲ್ಲಿ ಬಂದ್ರೆ ಸ್ಟೇಷನಿಂದ ಬಂದರೆ ಏರ್ಪೋರ್ಟಲ್ಲಿ ಫ್ಲೈಟಲ್ಲೂ ಬಂದರೂ ಕೂಡ ನಮ್ಮ ಹತ್ರ ಪಿಕ್ಅಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಅವೈಲೇಬಲ್ ಇರುತ್ತೆ ಸೊ ಇಲ್ಲಿ ನೋಡ್ತಿರ್ಬೋದು ನೀವು ವೆರೈಟೀಸ್ ಎಷ್ಟಿದೆ ಅಂತ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನಾನು ಬರೀ ಅಗ್ಲಗ್ಲ ಹೇಳೋದು ಕಾರಣ ಏನಪ್ಪ ಅಂದರೆ ನಿಮಗೆ ವೆರೈಟಿ ಗೊತ್ತಾಗಿರ್ಬೇಕು ನಮ್ಮ ಹತ್ರ ಏನು ರೇಂಜಿಂದ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಗಿರ್ಬೇಕು ಮತ್ತು ಕನ್ಫ್ಯೂಷನ್ ಆಗ್ಬೇಡಿ ನಾನು ಹೇಳ್ತಿರೋದು ಕ್ಲೀನ್ ಆಗಿ ಕೇಳ್ಕೊಡಿ ನಮ್ಮ ಹತ್ರ ಸ್ಟಾರ್ಟಿಂಗ್ ರೇಂಜ್ ನೂರ ಎರಡು ರೂಪಾಯಿ ನಾನು ಇವೆಲ್ಲ ತೋರಿಸಿರೋದು ನೂರ ಎರಡು ಅಲ್ಲ ನಮ್ಮ ಹತ್ರ ಸ್ಟಾರ್ಟ್ ಆಗೋ ರೇಂಜ್ ನೂರ ಎರಡು ರೂಪಾಯಿ ಸೊ ನೀವು ಅದರಲ್ಲಿ ಏನು ಕನ್ಫ್ಯೂಸ್ ಆಗಬೇಡಿ ನಿಮಗೆ ಯಾವ ಟೈಪ್ ಬೇಕೋ ವೆರೈಟೀಸ್ ಆ ಟೈಪ್ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ ಸೊ ಇದ್ರಲ್ಲಿ ಏನಪ್ಪಾ ಅಂದ್ರೆ ನಿಮಗೆ ಯಾವ ಟೈಪ್ ಪ್ರಿಂಟ್ಸ್ ಬೇಕೋ ನೀವು ಆ ಟೈಪ್ ಪ್ರಿಂಟ್ಸ್ ತಗೋಬೋದು ನಮ್ಮ ಹತ್ರ ಮೇನ್ ನಾನು ಅದನ್ನೇ ವೀಕ್ಷಕರ ಸಲ ಹೇಳ್ತಾ ಇದೀನಿ ಕೇಳಿ ನೀವು ಬಂದ್ರೆ ನಿಮಗೆ ಸರ್ವಿಸ್ ಗೊತ್ತಾಗುತ್ತೆ ನೀವು ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಹತ್ರ ಯಾವ ಟೈಪ್ ವೆರೈಟೀಸ್ ಇದೆ ಅಂತ ನೀವು ಯಾರದೇ ಆಟೋದವ್ರು ಯಾರು ಹೇಳಿದ್ರು ಅಥವಾ ಯಾರೇ ಬೇರೆಯವ್ರು ಏನಾದರೂ ಹೇಳಿದ್ರು ನೋಡಿ ಕೇಳೋದು ತಪ್ಪಲ್ಲ ಹೇಳೋರು ತಪ್ಪಲ್ಲ ನಾವು ಯಾರಿಗೂ ತಪ್ಪು ಹೇಳೋದೇ ಇಲ್ಲ ಅವ್ರು ಹೇಳಿದ್ರಂತ ನಾವು ಹೇಳಲ್ಲ ನೀವು ಅಂತಾನೂ ನಾವು ಹೇಳಲ್ಲ ಬಟ್ ನಾವು ಹೇಳೋದೇನಂದರೆ ಒಂದ್ಸಲ ಬನ್ನಿ ವಿಸಿಟ್ ಮಾಡಿ ನೀವೇ ಡಿಸೈಡ್ ಮಾಡಿ ನಾವು ಹೇಳ್ತಿರೋದು ಸರಿನೋ ತಪ್ಪು ಅಂತ ಸೊ ವೆರೈಟೀಸ್ ನೋಡಿ ನೀವು ವೆರೈಟೀಸ್ ಎಲ್ಲಿ ಕೈ ಹಾಕ್ತಿರೋ ಅಲ್ಲಿ ವೆರೈಟೀಸ್ ನಿಮಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ಸಿಗುತ್ತೆ ಬಟ್ ಸಿಂಗಲ್ ಪೀಸ್ ಸಿಗೋದಿಲ್ಲ ಸಿಂಗಲ್ ಪೀಸ್ ಮಾತ್ರ ಸಿಗೋಲ್ಲ ಅದರಲ್ಲಿ ಏನು ಸೆಟ್ ಇರುತ್ತಲ್ಲ ಆ ಸೆಟ್ ಒಂದು ತೊಗೊಂಡೇಬೇಕು ನಿಮಗೆ ನೀವು ಇಲ್ಲಿ ಬಂದರೆ ನಿಮಗೆ ವೆರೈಟೀಸಲ್ಲಿ ಯಾವ ರೀತಿಯಲ್ಲಿ ಕಮ್ಮಿ ಇರಲ್ಲ ನೀವು ಅಲ್ಲೆಲ್ಲ ನೀವು ಕೌಂಟ್ರಲ್ಲಿ ನೋಡ್ಬೋದು ಆ ಕೌಂಟ್ರಲ್ಲೆಲ್ಲ ನೀವು ತೋರಿಸಿದ್ರೆ ನಿಮಗೆ ಎಷ್ಟು ವೆರೈಟೀಸ್ ಬೇಕೋ ಅಷ್ಟು ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ ಸೊ ಬನ್ನಿ ಒಂದ್ಸಲ ವಿಸಿಟ್ ಮಾಡಿ ಅಜ್ಮೇರ ಫ್ಯಾಷನ್ ಸೂರತ್ತಲ್ಲಿ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ ಕೇಳಿ ಕೆಳಗಡೆ ಸ್ಕ್ರೀನ್ ಅಲ್ಲಿ ನಂಬರ್ ಸಿಗ್ತಾ ಇದೆ ನಿಮಗೆ ನಂಬರ್ ನೀವು ನೋಡ್ತಾ ಇರ್ಬೋದು ಅದರಲ್ಲಿ ನೀವು ವಿಡಿಯೋ ಕಾಲ್ ಕೂಡ ಮಾಡ್ಬೋದು ಪಿ ಡಿ ಎಫ್ ಕೂಡ ತರ್ಸ್ಕೋಬಹುದು ಪ್ಲಸ್ ನೀವು ಕಾಲ್ ಮಾಡಿದ್ರೆ ನಾವು ನಿಮಗೆ ಕರ್ಕೊಂಡು ಬರ್ತೀವಿ ಇಲ್ಲಿಗೆ ರೈಲ್ವೆ ಸ್ಟೇಷನ್ ಆಯಿತು ಅಥವಾ ಏರ್ಪೋರ್ಟ್ ಆಯ್ತು ಮತ್ತೆ ನಿಮಗೆ ನಾವು ಡ್ರಾಪ್ ಕೂಡ ಮಾಡ್ತೀವಿ ಸೊ ವೆರೈಟೀಸ್ ಅಲ್ಲಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವೆರೈಟೀಸ್ ಪ್ಯೂರ್ ಎಂಬ್ರಾಯ್ಡ್ರಿ ವೆರೈಟೀಸ್ ಇದು ಕಾಟನ್ ಅಲ್ಲಿ ಬಟ್ ಎಂಬ್ರಾಯ್ಡ್ರಿ ವರ್ಕ್ ಆಗಿರೋ ವೆರೈಟಿ ಇದು ಹೌದಾ ಇದ್ರಲ್ಲಿ ನೋಡಿ ಸೇಮ್ ಕಲರು ಬಟ್ ಡಿಫ್ರೆಂಟ್ ಪ್ಯಾಟರ್ನ್ ಮತ್ತೆ ಬೇರೆ ವೆರೈಟಿ ಇದು ಪ್ಯೂರ್ ಪ್ರಿಂಟ್ ಅಲ್ಲಿ ಪ್ರಿಂಟ್ ಅಲ್ಲಿ ಕೂಡ ವೆರೈಟೀಸ್ ಇದೆ ನಮ್ಮ ಹತ್ರ ಸೊ ನಮ್ಮ ಹತ್ರ ಪ್ರಿಂಟ್ ಇಂದ ಹಿಡಿದು ವರ್ಕ್ ಇಂದ ಹಿಡಿದು ಸಿರೋಸ್ಕಿ ವರ್ಕ್ ಪ್ರತಿಯೊಂದು ವೆರೈಟಿ ಸಿಗುತ್ತೆ ಒಂದ್ಸಲ ವಿಸಿಟ್ ಮಾಡಿ ನೀವೇ ಡಿಸೈಡ್ ಮಾಡಿ ನಾವು ಎಷ್ಟು ಚೆನ್ನಾಗಿ ವೆರೈಟಿ ಕೊಡ್ತಾ ಇದೀವಿ ಅಂತ ನಮಸ್ಕಾರ